ನಮಸ್ಕಾರ ಓದುಗ ಮಿತ್ರರೇ, ನೀವು ಓದಿನ ತೀರ ಚಾನಲ್ ನೋಡುತ್ತಿದ್ದೀರಿ. ಇಲ್ಲಿ ನಾವು ಆತ್ಮಚರಿತ್ರೆ, ಪ್ರೇರಣಾದಾಯಕ ಕಥೆಗಳು ಮತ್ತು ಲೇಖನಗಳನ್ನು ಹಂಚಿಕೊಳ್ಳುತ್ತೇವೆ. ಈ ಬಾರಿಯ ಬೇಸಿಗೆಗೆ ನಾನು ನಿಮಗಾಗಿ ಒಂದು ವಿಶೇಷ ಪುಸ್ತಕ ತಂದಿದ್ದೇನೆ. ಇದು ಕೇವಲ ಓದುವ ಪುಸ್ತಕವಲ್ಲ, ಇದು ಅನುಭವಿಸಬೇಕಾದ ಪಾಠ. ಈ ಪುಸ್ತಕ ನನಗೆ ಪ್ರಶ್ನೆಗಳಿಗೆ ಉತ್ತರ ನೀಡಿತು ಮತ್ತು ಹೊಸ ಪ್ರಶ್ನೆಗಳ ಪರಿಚಯವನ್ನು ಮಾಡಿತು. ಲೇಖನ ಶೈಲಿ ಮತ್ತು ಕಥಾನಕ ಎಲ್ಲವೂ ಮನನೀಯ. ನನ್ನ ಅನುಭವವನ್ನು ಈ ವಿಡಿಯೋದಲ್ಲಿ ಹಂಚಿಕೊಳ್ಳುತ್ತಿದ್ದೇನೆ. ನೀವು ಓದಿದ್ರೆ ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಓದುವಿಕೆ ಪ್ರತಿ ಪುಸ್ತಕ ಹೊಸ ದಿಕ್ಕು ನೀಡುತ್ತದೆ. ಚಾನಲ್ ಇಷ್ಟವಾದ್ರೆ ಸಬ್ಸ್ಕ್ರೈಬ್, Like, Share ಮಾಡ್ರಿ. ನಿಮ್ಮ ಓದುವ ಪಯಣದಲ್ಲಿ ಹೊಸ ತೀರಗಳನ್ನು ತಲುಪೋಣ. ಧನ್ಯವಾದಗಳು, ಮತ್ತೆ ಭೇಟಿ ನೀಡಿರಿ.